ಹರಿ ಓಂ ಗುರುಭ್ಯೋ ನಮಃ. ಎಲ್ಲ ಆತ್ಮೀಯರಿಗೂ ಕೂಡ ನಮಸ್ಕಾರ. ಈಗ ನಾವು 2024 June ತಿಂಗಳಲ್ಲಿ ಮೀನ ರಾಶಿಯವರಿಗೆ ಯಾವ ರೀತಿ ಪ್ರತಿಫಲಗಳಿದೆ, ದ್ವಾದಶ ರಾಶಿಗಳಲ್ಲಿ ಈ 9 ಗ್ರಹಗಳ ಒಂದು ಸಂಚಾರ ಅಂದರೆ ಯಾವ ರಾಶಿಯಲ್ಲಿ ಯಾವ ದಿನಾಂಕದಿಂದ ಮತ್ತೊಂದು ರಾಶಿಗೆ ಸಂಚಾರ ಮಾಡುತ್ತೆ, ಅದರಿಂದ ಮೀನ ರಾಶಿಯವರಿಗೆ ಆಗುವಂತಹ ಪ್ರತಿಫಲ ಯಾವ ರೀತಿ ಇರುತ್ತೆ ಅಂತ ನಾವು ನೋಡಿದ್ರೆ, ಮೀನ ರಾಶಿಯವರಿಗೆ 6-7 ತಿಂಗಳಿಂದ ಕೂಡ ರಾಹು ಸಂಚಾರ ಆಗ್ತಾ ಇದೆ. ಅದಕ್ಕೋಸ್ಕರ ಸ್ವಲ್ಪ ಒತ್ತಡ, ಸಂದಿಗ್ಧವಾದ ಪರಿಸ್ಥಿತಿಗಳು, ಸುತ್ತಾಟ, ತಿರುಗಾಟ, ಕಾಲಹರಣ ಆಗುವಂತಹದ್ದು ಇವೆಲ್ಲ ಕೂಡ ಆಗ್ತಾ ಇರತ್ತೆ. ಸೊ ಆದರೆ June 1ನೇ ತಾರೀಕಿಗೆ ನಿಮ್ಮ ರಾಶಿಯಿಂದ ಕುಜ ಮೇಷರಾಶಿಗೆ ಸಂಚಾರ ಮಾಡ್ತಾ ಇರೋದು ತುಂಬ ವಿಶೇಷ. ಮೇಷರಾಶಿಯಾಧಿಪತಿ ಕುಜ, ಹಾಗಾಗಿ ಕುಜನು ಈ ಒಂದು ಮೇಷರಾಶಿಗೆ ಸಂಚಾರ ಮಾಡ್ತಾ ಇರೋದ್ರಿಂದ June 1ನೇ ತಾರೀಕಿಂದ ವಿಶೇಷವಾದಂಥ ಧನಪ್ರಾಪ್ತಿ, ಅಂದರೆ ದುಡ್ಡು ಬರುವಂತಹ ಯೋಗ, ಹಠ ಹಿಡಿದು ಸಾಧಿಸಿ ದುಡ್ಡು ಪಡೆಯುವಂತಹ ಒಂದು ಫಲ ನಿಮ್ಮದಾಗಿರುತ್ತೆ. ಉತ್ತಮವಾದಂತಹ ರೀತಿ ದುಡ್ಡು ಬರುವಂತಹ ಯೋಗ ಮತ್ತು ಆ ಒಂದು ಅಭಿವೃದ್ಧಿ ಅನುಕೂಲ ಸಿಗತ್ತೆ. ಪ್ರಯತ್ನ ಕಾರ್ಯಗಳು ವಿವಿಧ ರೀತಿಯ ಪ್ರಯತ್ನಗಳು ಮಾಡ್ತೀರಾ. June ಪ್ರಾರಂಭದಲ್ಲೇ 3-4 ರೀತಿ ಪ್ರಯತ್ನ ಮಾಡ್ತೀರಾ. ಯಾಕೆ ಅಂತಂದರೆ ವೃಷಭ ರಾಶಿಯಲ್ಲಿ ಗುರುಗ್ರಹ ಮೇ 1ನೇ ತಾರೀಕಿಂದ ಸಂಚಾರ ಆಗ್ತಾ ಇದೆ. ಈ ಜೂನಲ್ಲಿ ಕೂಡ ಗುರು ಅಲ್ಲೇ ಇರ್ತಾನೆ. ಬುಧ, ಶುಕ್ರ, ಸೂರ್ಯ ಈ 4 ಗ್ರಹಗಳು ಸಂಚಾರ ಮಾಡ್ತಾ ಇರ್ತಕ್ಕಂಥ ವಿಶೇಷ ಬಲದಿಂದ ನಿಮ್ಮ ಪ್ರಯತ್ನಗಳು ವಿವಿಧ ರೀತಿ, ಒಳ್ಳೆಯ ರೀತಿ, ಶುಭ ಕಾರ್ಯ, ಬಲ, ಪ್ರಯತ್ನ, ವ್ಯವಹಾರ, ಅಧಿಕಾರ, ಕಾರ್ಯ ಯೋಗ ಇವೆಲ್ಲವೂ ಕೂಡ ಸಕ್ಸಸ್ ಸಿಗತ್ತೆ. June 12ನೇ ತಾರೀಕಿಗೆ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಶುಕ್ರ ಬದಲಾವಣೆ ಆಗ್ತಾನೆ, ಸಂಚರಿಸ್ತಾನೆ. ಇದರಿಂದ ಮನೆ ಕಡೆ ವಿಶೇಷವಾದಂತಹ ಒಂದು ಕಾರ್ಯ ಪ್ರಯತ್ನ ನಡೆಯುತ್ತೆ. ನಿಮ್ಮ ಸ್ವಸ್ಥಾನದಲ್ಲಿ, ನಿಮ್ಮ ಸ್ವಂತ ಮನೆಯ ವಿಚಾರದಲ್ಲಿ ವಿಶೇಷವಾದಂತಹ ಒಂದು ಕಾರ್ಯ ಪ್ರಯತ್ನ ನಡೆಯುತ್ತೆ. ಶುಭದಾಯಕವಾದ ಫಲ ಇರುತ್ತೆ. 14ನೇ ತಾರೀಕಿಗೆ ಬುಧ ಮತ್ತು ಸೂರ್ಯ ಎರಡೂ ಗ್ರಹಗಳು ಕೂಡ ಮಿಥುನ ರಾಶಿ ಪ್ರವೇಶ ಮಾಡ್ತಾರೆ. ಹಾಗಾಗಿ ನಿಮ್ಮ ಒಂದು ಸ್ವಸ್ಥಾನದಲ್ಲಿ ವಿಶೇಷವಾದಂತಹ ವ್ಯವಹಾರ, ಕಾರ್ಯ, ಶುಭ ಇವೆಲ್ಲವೂ ಕೂಡ ಅಭಿವೃದ್ಧಿದಾಯಕವಾಗಿ ನಡೆಯುತ್ತೆ, ಉತ್ತಮ ಫಲ ಇರುತ್ತೆ. ಇನ್ನು ವಿದ್ಯಾರ್ಥಿ ಮಿತ್ರರಿಗೆ ಶುಭದಾಯಕವಾದಂಥ ಪ್ರತಿಫಲ ಮತ್ತು ಸುಖ ನೆಮ್ಮದಿ ವಿಚಾರ ಮನೆ ಕಡೆಯಿಂದ ಮತ್ತು ನಿಮ್ಮ ಪ್ರಯತ್ನ ಕಾರ್ಯಗಳಿಂದ ನಡೆಯುತ್ತೆ.
ದಾಂಪತ್ಯ ಜೀವನದಲ್ಲಿ ಸ್ವಲ್ಪ ಒತ್ತಡ, ಸಂದಿಗ್ಧ ಪರಿಸ್ಥಿತಿಗಳು, ಟೆನ್ಷನ್ಗಳು ಬಂದು ಹೋಗ್ತಾ ಇರುತ್ತೆ. ಅದಕ್ಕೆ ಶ್ರೀ ಕಾಳಹಸ್ತಿಗೆ ಹೋಗುವುದರಿಂದ ಈ ರಾಹು ಕೇತು ಪ್ರಭಾವ ನಿಮ್ಮ ಮೀನ ರಾಶಿಯಲ್ಲಿ ಮತ್ತೆ ಸುಕನ್ಯಾ ರಾಶಿಯಲ್ಲಿ ಕೇತು ರಾಹು ಎರಡು ಗ್ರಹಗಳ ದೃಷ್ಟಿ ಸಂಚಾರ ಇರೋದ್ರಿಂದ ನೀವು ಕಾಳಹಸ್ತಿಗೆ ಹೋಗುವುದು ತುಂಬಾ ತುಂಬಾನೇ ಶುಭದಾಯಕವಾದ ಫಲ ಸಿಗತ್ತೆ. ಆರೋಗ್ಯ ವಿಚಾರ ಸಾಧಾರಣ ಮಟ್ಟಿಗೆ ಸ್ವಲ್ಪ ENT ಸಮಸ್ಯೆ ಬರುವಂಥದ್ದು, ಕಣ್ಣು ಉರಿ ಆಗುವಂತಹದ್ದು ಸಮಸ್ಯೆಗಳು ಬರುತ್ತೆ. ಈ ಒಂದು ವೈಪರೀತ್ಯ ಬಿಟ್ಟರೆ ಬೇರೆ ಯಾವುದೇ ರೀತಿಯ ಹೆಚ್ಚಿನ ಸ್ಥಿತಿ ವೈಪರೀತ್ಯಗಳಿರೋದಿಲ್ಲ. ಭಾಗ್ಯ ಪ್ರಯತ್ನಗಳು, ದುಡ್ಡು ಬರುವಂತಹ ಭಾಗ್ಯಗಳು ಹೆಚ್ಚಾಗಿ ಅಭಿವೃದ್ಧಿ ಆಗುತ್ತೆ. ಮತ್ತೆ ಹಠ ಸಾಧನೆಯ ಪ್ರಯತ್ನಗಳನ್ನ ಮಾಡ್ತೀರಾ. ಒಂದು ಹಠ ಸಾಧನೆಯ ಭಾಗ್ಯ ಪ್ರಯತ್ನಗಳನ್ನ ನೀವು ಅಂದರೆ ಲಾಂಗ್ ಟೈಮಲ್ಲಿ ಡೆವಲಪ್ಮೆಂಟ್ಸ್ ಆಗುವಂತಹದ್ದು, ಬಲ ಬರುವಂತಹದ್ದು, ಈ ವಿಚಾರಗಳಿಗೋಸ್ಕರ ನಿಮ್ಮ ಒಂದು ಪ್ರಯತ್ನ ನಡೆಯುತ್ತೆ. ಇನ್ನು ವೃತ್ತಿ ವಿಚಾರ ವಿಶೇಷವಾದಂತಹ ನಿಮ್ಮ ಬಲ ಪ್ರಯತ್ನದಿಂದ ನಿಮ್ಮ ವೃತ್ತಿ ಉದ್ಯೋಗ ಸ್ಥಾನ ಬೆಳವಣಿಗೆ ಆಗುತ್ತೆ. ಸಮಾಜದಲ್ಲಿ ಘನತೆ, ಗೌರವ, ಸ್ಥಾನಮಾನ ಬರುವಂತಹ ಪ್ರಯತ್ನಗಳಿಂದ ಸಾಧಿಸ್ತೀರಾ. ಆ ಒಂದು ವೃತ್ತಿಯಲ್ಲಿ ಆ ಸ್ಥಾನ ಬರಬೇಕಂದ್ರೆ ನಿಮ್ಮ ಪ್ರಯತ್ನ ಬಲವಾಗಿರುತ್ತೆ, ಶ್ರೇಷ್ಠವಾಗಿರುತ್ತೆ. ಈ ವಿಚಾರದಲ್ಲಿ ಉತ್ತಮವಾದಂತಹ ಸ್ಥಿತಿ ಇದೆ, ಯಾವುದೇ ರೀತಿ ವೈಪರೀತ್ಯಗಳು ಇರೋದಿಲ್ಲ. ಇನ್ನು ಆದಾಯ ವಿಚಾರ ನೋಡಿದ್ರೆ ಸ್ವಲ್ಪ ಆದಾಯ ವಿಚಾರದಲ್ಲಿ ಸ್ವಲ್ಪ ಚಿಂತೆ, ಯೋಚನೆ, ಖರ್ಚು ಇದೆ. ಅವೆಲ್ಲವೂ ಕೂಡ ಕಮಿಟ್ಮೆಂಟ್ಸ್ನ ನೀವು ಕ್ಲಿಯರ್ ಮಾಡ್ಕೊತೀರಾ. ಸ್ವಲ್ಪ ಸಾಲಗಳನ್ನ ಇಳಿಸ್ಕೊಂತೀರಾ. ಒಂದು ಸಾಲ ಬಾಧೆಗಳಿಂದ ತುಂಬಾನೇ ನಿಮಗೆ ಟೆನ್ಷನ್ಸ್ ಇದೆ, ಅವೆಲ್ಲವೂ ಕೂಡ ನಿವಾರಿಸ್ಕೊಳ್ಳುವಂತಹದ್ದಿದೆ. ಮತ್ತೆ ಒಟ್ಟಾರೆಯಾಗಿ ನಿಮಗೆ 7.5 ನಡೀತಾ ಇರ್ತಕ್ಕಂತಹದ್ದು ಅಂದರೆ 7 ಶನಿ ಪ್ರಾರಂಭ ಆಗಿದೆ. ಆಲ್ರೆಡಿ 1.5 ವರ್ಷ ದಾಟಿದೆ. ಹಾಗಾಗಿ 1.5 ವರ್ಷದಿಂದ ಸ್ವಲ್ಪ ಚಿಂತೆ ಸಮಸ್ಯೆಗಳು, ಟೆನ್ಷನ್ಸ್ ಇದೆ. ಶನಿ ದರ್ಶನ ಮಾಡಿ ಶನಿಗ್ರಹದ ಪರಿಹಾರಗಳು ಮಾಡಿಕೊಂಡ್ರೆ ಈ ಒಂದು ಶನಿ ದೋಷ ನಿವಾರಣೆ ಆಗುತ್ತೆ, ಉತ್ತಮವಾದಂತಹ ಫಲನ ಪಡಿಬಹುದಾಗಿರುತ್ತೆ. ಒಟ್ಟಾರೆಯಾಗಿ ರಾಹುಕೇತು ಪ್ರಭಾವಕ್ಕೆ ಕಾಳಹಸ್ತಿಗೆ ಹೋಗುವಂತಹ ಪರಿಹಾರ ಬಿಟ್ಟರೆ ಬೇರೆ ಯಾವುದೇ ರೀತಿಯ ವೈಪರೀತ್ಯಗಳು ಇರುವುದಿಲ್ಲ. ಹಾಗಾಗಿ ಮೀನರಾಶಿಯವರಿಗೆ ಎಲ್ರಿಗೂ ಕೂಡ ಶುಭ ಕೋರ್ತಾ ಎಲ್ಲರಿಗೂ ಒಳ್ಳೇದಾಗ್ಲಿ. ಭಗವಂತನ ಅನುಗ್ರಹ, ಕೃಪಾ, ಕಟಾಕ್ಷ ನಮ್ಮೆಲ್ಲರ ಮೇಲೆ ಇರಲಿ ಅಂತ ಭಗವಂತನ ಪ್ರಾರ್ಥಿಸ್ತಾ ಶುಭವಾಗ್ಲಿ. ನಮಸ್ಕಾರ.